ಗಂಡನಿಲ್ಲದ ಗಂಗವ್ವಗ ಹುಟ್ಟಿರುವಂಥ ಈ ಮಗುವಿಗೆ ನಾಮಕರಣ ಮಾಡಬೇಕು, ಹೆಸರಿಡಬೇಕು. ಮಲಕಾಜಪ್ಪ ಗೌಡ್ರು ಮಲಕಾಜಪ್ಪ ಗೌಡ್ರ ಮನೆಯವರು ಮುಂದಾಗಿ ಇಡೀ ಬದನೂರಿನ ಜನ ಯಾರ್ಯಾರು ಏನೇನು ಅಂದಿದ್ರಲ್ಲ ಅವೆಲ್ಲವನ್ನು ದೂರೀಕರಿಸಿ ಊರಿನ ತಾಯಿಗಳೆಲ್ಲ ಕೂಡಿಕೊಂಡು ತೊಟ್ಟಿಲ ಕಾರ್ಯಕ್ಕಾಗಿ ಇದೇ ರೀತಿಯಾಗಿ ಬಂದ್ಬಿಟ್ಟಿದ್ದಾರೆ. ಬಂದಾಗರ ಸುಮ್ಮಿರ್ಬೇಕಿಲ್ಲ, ಅಲ್ಲಿನೂ ಗುಣು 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 ಮಾತಾಡಕ್ ಶುರು ಮಾಡುದು. ಅಲ್ಲಿ ಬಂದಿರುವಂತ ಹೆಣ್ಮಕ್ಳೆಲ್ಲ ಈ ಗಂಗವ್ವ ಗಂಡನಿಲ್ಲದೆ ಈ ಗಂಡ ಮಗನ ನೀಡಲು ಜನನ ಕೊಟ್ಲು ಖರೆ, ಹೆಂಗ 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 ಅಂತ ತಿಳ್ಕೊಂಡು ಅಲ್ಲಿ ಇಲ್ಲಿ ಗುನುಗುನು ಮಾತಾಡುವಂತ ಸಂದರ್ಭದಲ್ಲಿ ಕೇಳಿಸಿಕೊಂಡಿರುವಂತ ಗಂಗವ್ವ ಈ ಮಗನ ಗಂಡನಿಲ್ಲದೆ ನಾ ಹೆಂಗ ಹಡದೆ ಅನ್ನುವಂಥ ಮಾತು ಸ್ವತಃನೇ ಅಕ್ಕಿ ಹೇಳ್ತಾಳೆ.
ಹಾದಿ ತಿಳಿಯದೆ ಗಾದೆಯ ನಾಡುವರು, ಹಾದಿ ತಿಳಿಯದೆ ಗಾದೆಯ ನಾಡುವರು, ವಾದ ತರ್ಕದಿಲ್ಲದೆ, ವಾದ ತರ್ಕದಿಲ್ಲದೆ ಜಾರತನವು ಮಾಡಿದೆ ನಮ್ಮ, ಜಾರತನವು ಮಾಡಿದೆ ನಮ್ಮ ಜಂಗಮ ನಡಗೂಡೆ, ಜಂಗಮ ನಡಗೂಡೆ, ಜಾರತನವು ಮಾಡಿದೆ ನಮ್ಮ, ಜಾರತನವು ಮಾಡಿದೆ ನಮ್ಮ ಜಂಗಮ ನಡಗೂಡೆ, ಜಾರತನವು ಮಾಡಿದೆ ನಮ್ಮ. ಪೂರ್ವದ ಹಾದಿ ಕಡಿದಾನ, ಪುನರಪಿ ಬೋಧ ಹೇಳಿದನ. ಪೂರ್ವದ ಹಾದಿ ಕಡಿದಾನ, ಪುನರಪಿ ಬೋಧ ಹೇಳಿದನ. ಮನಸ್ಸಿನ ಮೈಲಿಗೆ ಬಿಡಿಸಿದನ, ಕನಸಿನ ಎಚ್ಚರ ಮರೆಸಿದನ. ಮೆಚ್ಚು ಮಾಡಿ ಹುಚ್ಚ ಹಿಡಸಿದನ, ಮೆಚ್ಚು ಮಾಡಿ ಹುಚ್ಚ ಹಿಡಸಿದನ. ಸತ್ಯ ಸದ್ಗುರು ಶ್ರೀ ವಿರೂಪಾಕ್ಷನ, ಸತ್ಯ ಸದ್ಗುರು ಶ್ರೀ ವಿರೂಪಾಕ್ಷನ. ಜಾರತನವುನ ಮಾಡಿದೆ ನಮ್ಮ ಜಂಗಮ ನಡಗೂಡೆ, ಜಾರತನವು ಮಾಡಿದೆ ನಮ್ಮ. ಜಾಣತನದ ಜಾಣಿ ಕಾಡಿದನ, ಜಾತಿಯ ಭೇದವು ಹೇಳಿದನ. ಜಾಣತನದ ಜಾಣಿ ಕಾಡಿದನ, ಜಾತಿಯ ಭೇದವು ಹೇಳಿದನ. ಜನ್ಮರಹಿತ ಜಗ ಪಾಲನ, ಸುಜ್ಞಾನ ಸುಜಾತ ಶೀಲನ. ಐಕ್ಯದೊಳನುಭಾವ ಜ್ಞಾನವ ತಿಳಿಸಿ, ಐಕ್ಯದೊಳನುಭಾವ ಜ್ಞಾನವ ತಿಳಿಸಿ, ಆತ್ಮದೊಳಗಡ ಕಾದನ. ಐಕ್ಯದೊಳಗ ಅನುಭವ ಜ್ಞಾನವ ತಿಳಿಸಿ, ಐಕ್ಯದೊಳನುಭಾವ ಜ್ಞಾನವ ತಿಳಿಸಿ, ಆತ್ಮದೊಳಗಡ ಕಾದನ. ಜಾರತನವುನ ಮಾಡಿದೆ ನಮ್ಮ ಜಂಗಮ ನಡಗೂಡೆ, ಜಾರತನವು ಮಾಡಿದೆ ನಮ್ಮ. ಅಂಗಲಿಂಗದ ಸಂಗ ಬಿಡಿಸಿದನ, ನಿಸ್ಸಂಗ ನಿರಾಳ ಮಾಡಿದನ. ಆ ಅಂಗಲಿಂಗದ ಸಂಗ ಬಿಡಸಿದನ, ನಿಸ್ಸಂಗ ನಿರಾಳ ಮಾಡಿದನ. ಶಿವಲಿಂಗ ಶಂಭೋ ರಸಿಕನ, ಅಂಗದೊಳಡಗಿ ಬೈಲಾದನ. ಗುರುಬಿದನೂರ ವಿರೂಪಾಕ್ಷನ, ಗುರುಬಿದನೂರ ಗುರುಬಿದನೂರ ವಿರೂಪಾಕ್ಷನ, ಗುರು ಬಿದನೂರ ವಿರೂಪಾಕ್ಷನ, ಆತನ ಉದರದಿ ಮಡಿವಾಳ ಜನಿಸಿದನ, ಆತನ ಉದರದಿ ಮಡಿವಾಳ ಜನಿಸಿದನ, ಆತನ ಉದರದಿ ಮಡಿವಾಳ ಜನಿಸಿದನ, ಆತನ ಉದರದಿ ಮಡಿವಾಳ ಜನಿಸಿದನ. ಗುರು ಬಿದನೂರ ವಿರೂಪಾಕ್ಷನ, ಗುರು ಬಿದನೂರ ವಿರೂಪಾಕ್ಷನ, ಆತನ ಉದರದಿ ಮಡಿವಾಳ ಜನಿಸಿದನ, ಆತನ ಉದರದಿ ಜ ಆತನ ಉದರದಿ ಮಡಿವಾಳ ಜನಿಸಿದನ. ಜಾರತನವು ಮಾಡಿದ ನಮ್ಮ, ಜಾರತನವು ಮಾಡಿದೆ ನಮ್ಮ ಜಂಗಮ ನೊಡಗೂಡೆ, ಜಾರತನವು ಮಾಡಿದೆ ನಮ್ಮ. ಹಾದಿ ತಿಳಿಯದೆ ಗಾದೆಯ ನಾಡುವರು, ಹಾದಿ ತಿಳಿಯದೆ ಗಾದೆಯ ನಾಡುವರು, ವಾದ ತರ್ಕದಿಂದೆ, ವಾದ ತರ್ಕದಿಂದೆ. ಜಾರತನವು ಮಾಡಿದೆ ನಮ್ಮ, ಜಾರತನವು ನಾ ಮಾಡಿದೆ ನಮ್ಮ, ಜಾರತನವು ಮಾಡಿದೆ ನಮ್ಮ. ಜಂಗಮ ನೊಡಗೂಡೆ, ಜಂಗಮ ನೊಡಗೂಡೆ, ಜಂಗಮ ನೊಡಗೂಡೆ, ಜಾರತನವು ನಾ ಮಾಡಿದೆ ನಮ್ಮ.
ಗಂಗವ್ವ ಈ ಹಾಡಿನ ಮೂಲಕ ಎಷ್ಟು ದಿವಸ ಮುಚ್ಚಿಡೋದು, ಎಷ್ಟು ದಿವಸ ನಾವು ಮುಚ್ಚಿಟ್ರು ಇವರು ಬಿಡಂಗಿಲ್ಲ. ಕೂಡ್ದಾಗೆಲ್ಲ ಹಿಂಗ ಗುನುಗುನು ಮಾತಾಡವ್ರೆ, ಇದ್ದಿದ್ದು ಇದ್ದಂಗೆ ಹೇಳಿಬಿಟ್ರೆ ಮುಂದೆ ಮಾತಾಡೋದು ಬಿಟ್ಟಾರ ಅಂತ ತಿಳ್ಕೊಂಡು ಹಾಡಿನ ಮೂಲಕ ಈ ಮಗ ಹೆಂಗ ಹುಟ್ಟದ ಅನ್ನೋದನ್ನ ಗಂಗವ್ವ ಸುತ್ತ ಹೇಳ್ತಾಳೆ, ಡಂಗೂರ ಸಾರ್ತಾಳೆ. ಗಂಡನಿಲ್ಲದ ಗಂಗವ್ವ ಗಂಡು ಮಗುವಿಗೆ ಜನನ ಕೊಟ್ಲು, ಹೆಂಗ ಕೊಟ್ಲು ಅನ್ನೋದನ್ನ ಢಣಾಡಂಗರವಾಗಿ ಹೇಳ್ತಾಳೆ. ಹೀಗೆ ಹುಟ್ಟಿರುವಂತಹ ಈ ಮಗುವಿಗೆ ನಾಮಕರಣ. ಗುಡ್ಡದಿಂದ ಗುರುಗಳು ಮಹಂತ ಶಿವಾಚಾರ್ಯರು ಬಂದಿದ್ದಾರೆ.
ಮಗುವಿಗೆ ಏನಿಡಬೇಕು ಹೆಸರು? ಮಹಂತ ಸ್ವಾಮಿಗಳಂತಾರೆ, ಈಗಾಗಲೇ ಹೇಳದಂಗ ಎರಡು ಮಡಿ ಮನ ಮಿಲನಗಳಿಂದ ಹುಟ್ಟಿರುವಂಥ ಈ ಮಗುವಿಗೆ ಮತ್ಯಾವ ಹೆಸರಿಡೋದು? ಮಡಿವಾಳ ಅಂತಿಡ್ರಿ ಅಂತಾರೆ. ಮಡಿವಾಳ, ಮಡಿವಾಳ ಅಂದ್ರೆ ಸ್ವಚ್ಛ ಶುಭ್ರ. ದೇವರ ವಾಸ ಎಲ್ಲಿ ಅಂತ ಕೇಳಿದ್ರೆ ಎಲ್ಲಿ ಸ್ವಚ್ಛದ, ಎಲ್ಲಿ ಶುಭ್ರದ, ಎಲ್ಲಿ ಹೊಳುಪದ, ಎಲ್ಲಿ ಬಿಳುಪದ ಅಲ್ಲಿ ವಾಸ. ಗೊಲ್ಲಾಳೇಶನ ವಾಸ ಎಲ್ಲಿ ನಿರ್ಮಲವಾಗಿದೆಯೋ, ಎಲ್ಲಿ ಪರಿಶುದ್ಧವಾಗಿದೆಯೋ ಅಲ್ಲಿ ಅದಾನೆ ಅನ್ನುವಂಥ ಮಾತು. ಶಿವನ ಒಲುಮೆಗೆ ಕಾರಣ ಒಂದಲ್ಲ ಎರಡು, ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಯಾರು ಮಾಡಿಕೊಳ್ತಾರೆ ಅವರು ಗೊಲ್ಲಾಳೇಶನ ಕೃಪೆಗೆ ಪಾತ್ರರಾಗ್ತಾರೆ ಅನ್ನುವ ರೀತಿಯೊಳಗ ಈ ಮಗುವಿಗೆ ಮಡಿವಾಳ ಮಡಿವಾಳ ಅಂತ ಹೆಸರಿಡುವಂತ. ಹೆಸರಿಡುವುದಕ್ಕ ನಾವೇನ್ ಮಾಡ್ತೀವಿ ಅಂದ್ರೆ ತೊಟ್ಟಿಲವನ್ನ ಕಟ್ತೀವಿ. ಪ್ರತಿಯೊಬ್ಬರ ಜೀವನದೊಳಗ ಒಂದಲ್ಲ ಎರಡಲ್ಲ ಮೂರು ಕಟ್ಟುಗಳು ಬಂದು ಹೋಗ್ತಾರೆ ಪ್ರತಿಯೊಬ್ಬರ ಜೀವನದೊಳಗ. ಹೆಣ್ಮಕ್ಳು ಇರ್ಲಿ ಗಂಡ್ಮಕ್ಳು ಇರ್ಲಿ, ಮೂರೇ ಮೂರು ಕಟ್ಟುಗಳು ಜೀವನ ಮುಗಿಸ್ಬಿಡ್ತದ. ಮೊದಲೇ ಕಟ್ಟು ಯಾವುದು ಅಂತ ಕೇಳಿದ್ರೆ ತೊಟ್ಟಿಲ ಕಟ್ಟು. ಇದು ನಮ್ಗೆ ಗೊತ್ತಿರಂಗಿಲ್ಲ ಹೆಸರು ಇಟ್ಟುಕೊಳ್ಳವ್ರಿಗೆ. ಕೂಸುಗಳಿಗೇನು ಗೊತ್ತು? ಕೂಸುಗಳಿಗೇನು ಗೊತ್ತಿರಂಗಿಲ್ಲ. ತೊಟ್ಲ ಕಟ್ಟಿ ಹೆಸರಿಡುವಂತ ಸಂದರ್ಭದಲ್ಲಿ ಈ ತೊಟ್ಟಿಲವನ್ನ ಬಳಕೆ ಮಾಡ್ತೀವಿ. ಇದಾದ ಮೇಲೆ ಇನ್ನೊಂದು ಕಟ್ಟು ಬರ್ತದ, ಅದು ಪಕ್ಕಾ ನೆನಪಿರ್ತದ. ಅದು ಯಾವಾಗ ಅಂದ್ರ ಲಗ್ನದಾಗ ಕಟ್ತಾರ ನೋಡಿ. ಲಗ್ನದಾಗ ಮದುವೆ ಕಟ್ಟಂಗಿಲ್ಲ, ಅದಕ್ಕೆ ಏನಂತೀರಿ? ಅದಕ್ಕೆ ಬಾಸಿಂಗ್ ಕಟ್ಟು. ಇದು ನೆನಪಿರ್ತದೆ ನಿಮ್ಗೆ. ಇದು ಆದ್ಮೇಲೆ ಇನ್ನೊಂದು ಕಟ್ಟು ಬರ್ತದೆ, ಅದು ನಮ್ ನೆನಪಿರಂಗಿಲ್ಲ, ಗೊತ್ತಿರಂಗಿಲ್ಲ. ಅದು ಯಾವುದು ಅಂದ್ರ ಸಿದಿಗಿ ಕಟ್ಟು. ಸತ್ತಾಗ ಹೊತ್ಕೊಂಡು ಹೋಗ್ತಾರಲ್ಲ, ಅದಕ್ಕೇನಂತೀರಿ? ಅದಕ್ಕೆ ಉತ್ಸಾಹಿ ಸಿದಿಗಿ. ಅದು ಮೂರನೇ ಕಟ್ಟು ಮುಗಿದು ಬಿಡ್ತದ. ಈ ಮೊದಲನೇ ಕಟ್ಟು ತೊಟ್ಟಿಲ ಕಟ್ಟು. ಈ ತೊಟ್ಟಿಲಕ್ಕ ನಾಲ್ಕು ಕಾಲುಗಳಿರ್ತಾವೆ. ನಮ್ಮಲ್ಲಿ ಪುರುಷಾರ್ಥಗಳಂತ ಬರ್ತಾವೆ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಪುರುಷಾರ್ಥಗಳ ಅಡಿಯಲ್ಲಿ ಪ್ರತಿಯೊಬ್ಬರ ಜೀವನ ಸಾಗಿಸ್ಬೇಕು. ಏನೂ ಅರಿಯದ ತಿಳಿಯದ ಆ ಮಗುವಿಗೆ ಈ ತಿಳುವಳಿಕೆ ಬರಲಿ ಅನ್ನುವುದಕ್ಕ ತೊಟ್ಟಿಲಕ್ಕ ನಾಲ್ಕು ಕಾಳುಗಳು ನಾಲ್ಕು ಕಾಲುಗಳನ್ನ ಮಾಡಿದ. ಅದ್ರ ಜೊತೆಗೇನೆ ಮ್ಯಾಲೊಂದು ಚಟ್ ಅಂತ ಕಟ್ತಾರೆ, ಇಲ್ಲಿ ಕಟ್ಟಿಲ್ಲ ನೀವು. ಆ ಚಟ್ಟಿನೊಳಗ ಎಲ್ಲಾ ತರದ ಗೊಂಬೆಗಳು ಬರ್ತಾವ. ಆನೆ ಬರ್ತದ, ಕುದುರೆ ಬರ್ತದ, ಒಂಟಿ ಬರ್ತದ.
ಎಲ್ಲಾ ತರದ ಗೊಂಬೆಗಳು ಅಂದ್ರೆ ನೀ ಮಾಡುವ ಸಂಸಾರ ಪ್ರವೇಶ ಮಾಡದಿ ಅಂದ್ರೆ ಸಂಸಾರದೊಳಗೆ ಇವೆಲ್ಲ ಬಂದು ಬರ್ತಾವ, ಬಂದು ಬಿಡ್ತಾವ ಅಂತ ತಿಳ್ಕೊಂಡು ಹೇಳುವಾಗ ಅದು ನೋಡ್ತಾನೆ ಕೈನು ಬಡಿತಾವ, ಕಾಲನ್ನು ಬಡಿತಾವ. ಮಕ್ಳು ಎರಡು ಕೈನು ಬಡಿತಾವೆ, ಕಾಲುಗಳು ಬಡಿತಾವೆ. ಅಂದ್ರೆ ಬ್ಯಾಡ ಅಂತಾವ, ನೀವ ಇದ್ರಾಗ ಬಿದ್ದೀರಿ, ನಮಗ್ ಬೀಳಿಸ್ಬ್ಯಾಡ್ರಿ, ಬ್ಯಾಡ ಬ್ಯಾಡ ಅಂತ ತಿಳ್ಕೊಂಡು ಕೈಯಿಂದ ಎರಡು ಕಾಲುಗಳಿಂದ ಹೇಳಿದ್ರು ಕೂಡ ನಾವು ಏನ್ ಮಾಡ್ತೀವಿ, ತೊಟ್ಲಾಗ ಹಾಕಿ ಸುಮ್ಮಿರೋದಕ್ಕೆ ಜೋಗಳ ಹಾಡಿ ಅವುಗಳಿಗೆ ಸಮಾಧಾನ ಮಾಡ್ತೀವಿ. ಇವೆಲ್ಲ ತೊಟ್ಟಿಲ ಕಾರ್ಯದಲ್ಲಿ ಮಗುವಿಗೆ, ಮುದ್ದು ಮಕ್ಕಳಿಗೆ, ಮಾತನಾಡದ ಆ ಮಕ್ಕಳಿಗೆ ನಾವೆಲ್ಲ ಈ ರೀತಿಯಾಗಿ ಕಲಿಸ್ತೀವಿ. ಇವೆಲ್ಲ ತೊಟ್ಟಿಲ ಕಾರ್ಯದಲ್ಲಿ ಬಂದು ಹೋಗುವಂಥವು. ಹೆಸರು ಮಡಿವಾಳ, ಬಸವಣ್ಣ, ಚನ್ನ ಬಸವಣ್ಣ, ಗೊಲ್ಲಾಳ, ಸಿದ್ಧರಾಮ. ನಿಮ್ಮ ಮಕ್ಕಳಿಗೂ ಈ ತರದ ಹೆಸರುಗಳು ಬೇಕು. ನೀವೇನ್ ಮಾಡ್ತೀರಿ ಅಂದ್ರ ಹಿರಿಯರ ಕಾಟಕ್ಕ ಬಸವಣ್ಣ ಅಂತ ಇಡ್ತೀರಿ, ಬಸವರಾಜ ಅಂತ ಇಡ್ತೀರಿ. ಕರೆಯೋದೇನು ಎಲ್ಲರ ಮನ್ಯಾಗ, ಇತ್ತೀಚೆಗೆ ಎಲ್ಲರ ಮನ್ಯಾಗ ಕರೆಯೋದೇನು ಅಂದ್ರ ಹೆಣ್ಣು ಹುಟ್ಟಿದ್ರ ಪಿಂಕಿ, ಎಲ್ಲರ ಮನ್ಯಾಗ ಪಿಂಕಿ. ಪಿಂಕಿ ಕರೀರಿ ಕರೆ, ಪಿಂಕಿ ಆಯ ಆದ್ಮೇಲೆ ಚಂದನು ಪಿಂಕಿ ಆಯ ಅಂದ್ರ ಬಸ್ಸಮ್ಮಾಯಿ, ನೀಲಮ್ಮಾಯಿ, ಗೌರಮ್ಮಾಯಿ, ಗಂಗಮ್ಮಾಯಿ, ಎಷ್ಟು ಆನಂದ ಕರೆಯುವಲ್ಲಿ, ಹೆಸರು ಕರೆಯುವಲ್ಲಿ. ಪಿಂಕಿ ಆಯ ಅಂದ್ರೆ ಏನದು? ಎಲ್ಲರ ಮನ್ಯಾಗ ಪಿಂಟು, ಹೆಸರು ಸಿದ್ದರಾಮ, ಸಿದ್ದು ಅಂತ ಇಟ್ಟಿರ್ತೀರಿ, ಕರೆಯೋದು ಪಿಂಟು. ಪಿಂಟು ಮುತ್ತೆ ಆದ್ಮೇಲೆ ಪಿಂಟು ಮುತ್ತೆ ಅಂದ್ರೆ ಏನ್ ಚಂದ? ಬಸಪ್ಪ ಮುತ್ತೆ, ಮಲ್ಲಪ್ಪ ಮುತ್ತೆ, ಚನ್ನಪ್ಪ ಮುತ್ತೆ ಅನ್ನೋದು ಹೆಂಗ? ಪಿಂಟು ಮುತ್ತೆ ಅಂದ್ರೆ ಅಂದ್ರೆ ಮಕ್ಕಳನ್ನ ಕರೆಯುವಲ್ಲಿಯೂ ಕೂಡ ದೊಡ್ಡವರ ಹೆಸರು ನೆನಪಾಗ್ಬೇಕು, ದೇವರ ಹೆಸರು ನೆನಪಾಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಹಿರಿಯರು ನಮ್ಮ ಮಕ್ಕಳಿಗೆ ದೊಡ್ಡವರ ಹೆಸರಿಡುವಂಥ ಪರಿಪಾಠ, ಅದಕ್ಕನುಗುಣವಾಗಿ ಗುರುಗಳ ಆದೇಶದಂತೆ ಈ ಮಗುವಿಗೆ ಮಡಿವಾಳ ಅಂತ ಹೆಸರಿಡಬೇಕು ಅಂತಾರೆ. ಗುರುಗಳ ಸಮ್ಮುಖದಲ್ಲಿ ಅಂದು ಬಿದನೂರೊಳಗ ಯಾವ ರೀತಿಯಾಗಿ ತೊಟ್ಟಿಲ ಕಾರ್ಯಕ್ರಮ ನೆರವೇರಿತ್ತೋ ಅದೇ ರೀತಿಯೊಳಗ ಪವಿತ್ರವಾಗಿರುವಂತಹ ಗೊಲ್ಲಾಳೇಶನ ಈ ಜಾಗದೊಳಗೂ ಕೂಡ ತಾಯಿಗಳು ಒಂದಾಗಿ ಚೆಂದಾಗಿ ಒಮ್ಮನಸ್ಸಿನಿಂದ ನೀವು ಎಲ್ಲ ತಯಾರು ಮಾಡಿದಿರಿ. ಮಕ್ಕಳಾಗದ ತಾಯಿಗಳು ಆ ಗಂಗವನ ಸ್ಥಾನದಲ್ಲಿ ಕುತ್ಕೊಂಡಿದ್ದಾರೆ. ಆ ಮಡಿವಾಳನ ಒಂದು ನಾಮಕರಣ ಮಾಡುವಂಥ ಕಾರ್ಯಕ್ರಮ ಹಿರಿಯ ತಾಯಿಗಳು ಮುಂದೆ ಬಂದು ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು. ಜೊತೆಗೇನೆ ಜೋಗುಳ ಹಾಡುವಂಥ ತಾಯಿಗಳು ಇದ್ರೆ ಜೋಗುಳ ಹಾಡಬೇಕು ಒಂದೆರಡು ನುಡಿ. ಯಥಾ ಪ್ರಕಾರ ತೊಟ್ಟಿಲ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೀವಿ. ಬಸವಣ್ಣವರ ಈ ಪುರಾಣವನ್ನ ತೊಟ್ಟಿಲದೊಳಗ ಒಯ್ದು ಹಾಕಬೇಕು.